ಹಾಂ, ಹೇಳ್ರಿ.
ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಕೆರಿ ಅಂಬಲ್ಗ ಗ್ರಾಮದಲ್ಲಿ ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಮೂರರಿಂದ ಆರು ಗಂಟೆ ತನಕ ಅಲ್ಲಿ ಏನಪ್ಪ ಅಂತಂದರೆ ಆ ಕೆರಿ ಕೆರಿ ಅಂಬಲ್ಗ ಗ್ರಾಮದ ಒಂದು ಆರಾಧ್ಯ ದೈವ ಶ್ರೀ ಮಾಳಿಂಗೇಶ್ವರ ದೇವಸ್ಥಾನದ ಗರ್ಭಗುಡಿಯಲ್ಲಿರ್ತಕ್ಕಂಥ ಮಾಳಿಂಗೇಶ್ವರರ ಬೆಳ್ಳಿ ಮೂರ್ತಿ ಮತ್ತು ಬೆಳ್ಳಿಯ ಒಂದು ಛತ್ರಿ ಕಳುವಾಗಿರ್ತದೆ. ಇದು ಪ್ರಕರಣ ಏನಪ್ಪ ಅಂತಂದರೆ ಇದು ಮೊದಲ ಬಾರಿ ಅಲ್ಲ. ಇದಕ್ಕಿಂತ ಮುಂಚೆ ಒಂದು ವರ್ಷದ ಹಿಂದುಗಡೆ ಕೂಡ, ಆ ಸಾರಿ ಹತ್ತು ವರ್ಷದ ಹಿಂದುಗಡೆ ಕೂಡ ಒಂದು ಎರಡು ಕುದುರೆ, ಎರಡು ಆನೆ ಕಳುವಾಗಿತ್ತು. ಈ ಪ್ರಕರಣ ಪದೇ ಪದೇ ಆಗಬಾರ್ದು. ಯಾಕಂತಂದರೆ ಒಂದು ಹಿಂದೂಗಳ ಒಂದು ಆರಾಧ್ಯ ದೈವ, ಒಂದು ಒಂದು ಧರ್ಮ, ಒಂದು ಸಂಸ್ಕೃತಿಯ ನೆಲೆಗಟ್ಟಿನಲ್ಲಿ ಈ ದೇವಸ್ಥಾನಗಳು ಇರ್ತವೆ. ದೇವಸ್ಥಾನಗಳು ಸುರಕ್ಷಿತವಾಗಿರ್ಬೇಕು. ಆ ದೃಷ್ಟಿಯಿಂದ ಇವತ್ತು ನಮ್ಮ ಏನು ಕೋಮರಾಮ್ ಭೀಮ್ ಗೋಂಡ ಕುರುಬ ಸಂಘದ ವತಿಯಿಂದ ಮತ್ತು ವಿಶೇಷವಾಗಿ ಕೆರಿಯಂಬಲ್ ಗ್ರಾಮದ ನಮ್ಮ ಎಲ್ಲ ಊರಿನ ಪ್ರಮುಖರು ಮತ್ತು ನಮ್ಮ ಸಮಾಜ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ನಮ್ಮ ಕೆರಿಯಂಬಲ್ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ನಮ್ಮ ಚಿದಂಬರ್ ಬಿರಾದರ್ ಸಾಹೇಬರು ಅದಾರೆ. ಅದ್ರ ಜೊತೆಗೆ ನಮಗೆ ನಮ್ಮ ಜೊತೆಯಲ್ಲಿ ನಮ್ಮ ಸಮಾಜದ ಅಂಬರೀಷ್ ಮುತ್ತೆಯವರು ಅದಾರ. ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ. ಈ ಒಂದು ನಾವು ಈ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀವಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ. ಈ ಒಂದು ಪ್ರಕರಣಕ್ಕೆ ಒಂದು ತೀವ್ರಗತಿಯಲ್ಲಿ ತನಿಖೆ ಆಗಬೇಕು. ವಿಶೇಷವಾಗಿ ನರೋಣ ಪೊಲೀಸ್ ಠಾಣೆಯಲ್ಲಿ ಇದು ಸಂಬಂಧಪಟ್ಟಂತೆ ಎಫ್ ಐ ಆರ್ ಕೂಡ ಆಗಿದೆ. ಶ್ವಾನದಳ ಕೂಡ ಅಲ್ಲಿ ಬಂದಿದ್ದರು, ಅದಕ್ಕೆ ತನಿಖೆ ಮಾಡಿದ್ದಾರೆ. ಇನ್ನೂ ಯಾರು ಅದಾರ ಕಿಡಿಗೇಡಿಗಳಿಗೆ ಇನ್ನೂ ಬಂಧಿಸಿಲ್ಲ. ಈ ಒಂದು ವಿಷಯದ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀವಿ, ಇದನ್ನು ಆದಷ್ಟು ಬೇಗ ಆ ಕಿಡಿಗೇಡಿಗಳನ್ನ ಬಂಧಿಸುವಂತೆ.
ಸರ್, ದೇವಾಲಯದಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿರ್ಲಿಲ್ಲ
ಸರ್, ಅದು ಸಣ್ಣ ಹಳ್ಳಿ ಮತ್ತು ಅದೇನು ಅಷ್ಟು ಆದಾಯ ಇಲ್ಲ, ಅಲ್ಲಿ ಏನೋ ಅಳವಡಿಸಿಲ್ಲ.
ಸರ್. ಈಗ ಪದೇ ಪದೇ ಅಲ್ಲಿ ಈ ರೀತಿಯಾಗಿ ತಮ್ಮ ಒಂದು ದೇವಾಲಯದಲ್ಲೇ ಕಳ್ಳತನ ಆಗ್ತಿದೆ ಅನ್ನಂತೂ ತಾವು ಹೇಳ್ತಾ ಇದ್ದೀರಿ. ಸುಮಾರು ಹತ್ತು ವರ್ಷಗಳಿಂದ ಮುಂಚೆನೂ ಆಗಿತ್ತು ಮತ್ತು ಈಗ ತಾನೇ ಆಗಿದೆ ಅಂತೇಳಿ ತಾವು ಹೇಳ್ತಾ ಇದ್ದೀರಿ. ಇದು ಯಾಕೆ ಈ ಥರ ಆಗ್ತಾ ಇದೆ ಅನ್ನೋಂಥದ್ದು ಬಗ್ಗೆ ತಾವು
ಅಲ್ಲ, ಈಗ ದೇವಸ್ಥಾನದ ಹೆಂಗದ ರೀ, ಅಲ್ಲಿ ಯಾರು ಗೋಡೆ ಅದ, ಆ ಸೈಡ್ ಒಂದು ಗೋಡೆ ಅದ, ಈ ಸೈಡು ಗೋಡೆ ಅದ. ಅಲ್ಲಿ ಪಬ್ಲಿಕ್ ಹೆಚ್ಚು ಹೋಗೋದು ಬರೋದಿಲ್ಲ, ಯಾರು ಕಾಣಿಸಲ್ಲ, ಆ ಥರ ಅದ. ಮತ್ತು ಅದಕ್ಕೆ ಸೇಫ್ಟಿ ಏನೂ ಇಲ್ಲ, ಹಿಂಗಾಗಿ ಅದು ಕಳುವು ಆಗ್ಲತ್ತದ.
ಹಾಂ ಸರ್.
ಇದನ್ನು ಅಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ರೆ ಇಂಥ ಪ್ರಕರಣಗಳು ಆಗಲ್ಲ ಅಂತ ನಮ್ಮದು ಅನಿಸಿಕೆ ಒಂದು. ಇನ್ನು ಎರಡನೇ ವಿಷಯ ಏನಪ್ಪ ಅಂತಂದರೆ, ಈ ದಿನಾಂಕ ಹದಿನೈದನೇ ತಾರೀಕು ಏನು ಇವತ್ತು ಸೆಷನ್ ನಡೆದದ, ವಿಧಾನಸಭೆಯ ಒಂದು ಅಧಿವೇಶನ ಈ ಸುವರ್ಣಸೌಧದ ಬೆಳಗಾವಿಯಲ್ಲಿ.